ಎಲ್ಲ ಸಹಕಾರಿ ಸಂಘಗಳ ಸದಸ್ಯರ ಆಸ್ತಿಗಳನ್ನು ಫ್ರೂಟ್ಸ್ ತಂತ್ರಾಂಶದಲ್ಲಿ ನಮೂದಿಸಬೇಕೆಂಬ ಸರ್ಕಾರದ ನೀತಿಯಿಂದ ಸಹಕಾರಿ ಸಂಘಗಳಲ್ಲಿ ಕೆಸಿಸಿ ಸಾಲ ನೀಡಲು ಸಾಧ್ಯವಾಗುತ್ತಿಲ್ಲ ಎಂದು ಚೆಟ್ಟಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಬಲ್ಲಾರಂಡ ಮಣಿ ಉತ್ತಪ್ಪ ಅಳಲು ತೋಡಿಕೊಂಡಿದ್ದಾರೆ. ಫ್ರೂಟ್ಸ್ ತಂತ್ರಾಂಶ ಜಾರಿಗೆ ಬರುವುದಕ್ಕೂ ಮುನ್ನ ಸಂಘದಿಂದ ಎಲ್ಲ ಸದಸ್ಯರಿಗೂ ಕೆಸಿಸಿ ಸಾಲ ನೀಡಲಾಗುತ್ತಿತ್ತು. ಆದರೆ ಪ್ರಸ್ತುತ ಶೇಕಡ 40ರಷ್ಟು ಸದಸ್ಯರಿಗೂ ಸಾಲ ಸೌಲಭ್ಯ ಸಿಗುತ್ತಿಲ್ಲ. ಸಂಘದ ಬಹುತೇಕ ಸದಸ್ಯರು ಜಂಟಿ ಪಹಣಿ ಹೊಂದಿರುವುದರಿಂದ ಸಾಲ ನೀಡಲು ಸಾಧ್ಯವಾಗುತ್ತಿಲ್ಲ. ಜಂಟಿ ದಾಖಲೆಯಿಂದ ಜಾಗವನ್ನು ವಿಂಗಡಿಸಿ ಪ್ರತಿಯೊಬ್ಬರನ್ನು ಫ್ರೂಟ್ಸ್ ತಂತ್ರಾಂಶಕ್ಕೆ ಸೇರಿಸಲು ಸಾಧ್ಯವಿಲ್ಲ. ಅಧಿಕಾರಿಗಳ ವಿಳಂಬ ಧೋರಣೆಯಿಂದ ಮತ್ತು ಮಧ್ಯವರ್ತಿಗಳ ಹಾವಳಿಯಿಂದ ಸದಸ್ಯರು ಸಮಸ್ಯೆ ಎದುರಿಸುವಂತಾಗಿದೆ. ಈ ಬಗ್ಗೆ ಈಗಾಗಲೇ ಡಿಸಿಸಿ ಬ್ಯಾಂಕ್ ಗಮನಕ್ಕೆ ತರಲಾಗಿದೆ ಎಂದ ಅವರು, ಸಹಕಾರ ಸಂಘಗಳು ಸಾಲ ನೀಡದಿದ್ದರೆ ನಷ್ಟ ಅನುಭವಿಸುವುದು ಡಿಸಿಸಿ ಬ್ಯಾಂಕ್ ಮತ್ತು ಅಪೆಕ್ಸ್ ಬ್ಯಾಂಕ್ಗಳೇ ಎಂದು ಹೇಳಿದರು. ಫ್ರೂಟ್ಸ್ ನೋಂದಣಿ ಕಡ್ಡಾಯ ಮಾಡಿದರೆ ಸಹಕಾರ ಸಂಘವು ಸ್ವಂತ ನಿಧಿಯಿಂದಲೇ ಸಾಲ ನೀಡಬೇಕಾಗುತ್ತದೆ ಎಂದು ಮಣಿ ಉತ್ತಪ್ಪ ಸವಾಲು ಹಾಕಿದರು. ಹಿಂದಿನಂತೆಯೇ ಸದಸ್ಯರಿಗೆ ಸಾಲ ನೀಡುವ ವ್ಯವಸ್ಥೆ ಬರಬೇಕು. ಈ ಹೋರಾಟಕ್ಕೆ ಎಲ್ಲ ಸಹಕಾರ ಸಂಘಗಳು ಬೆಂಬಲ ನೀಡಬೇಕೆಂದು ಮಣಿ ಉತ್ತಪ್ಪ ವಿನಂತಿಸಿದರು. ಆರ್ಟಿಸಿಯನ್ನು ಸುಲಭದಲ್ಲಿ ವಿಂಗಡಣೆ ಮಾಡಲಾಗದು ಎಂಬ ಸತ್ಯ ಗೊತ್ತಿರುವುದರಿಂದಲೇ ಸರ್ಕಾರ ಹೊಸ ನೀತಿ ತಂದಿದೆ ಎಂದು ಟೀಕಿಸಿದ ಮಣಿ ಉತ್ತಪ್ಪ, ಶೂನ್ಯ ಬಡ್ಡಿದರದ ಸಾಲದ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಫ್ರೂಟ್ಸ್ ತಂತ್ರಾಂಶದಿಂದಾಗಿ ನಿರಾಸೆಯಾಗಿದೆ ಎಂದರು.
ತಂತ್ರಜ್ಞಾನದ ಅಡಿಯಲ್ಲಿ ಮಾತ್ರ ಸಾಲವನ್ನು ಕೊಡುವಂಥದ್ದು ಅನ್ನುವಂಥ ಒಂದು ಆದೇಶವನ್ನು ಕಳಿಸ್ಬಿಟ್ಟಿದ್ದಾರೆ. ಫ್ರೂಟ್ಸ್ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು. ಉದಾಹರಣೆಗೆ ಇಲ್ಲೊಂದು RTC ಇದೆ, ಇದರಲ್ಲಿ 25 ಜನ ಇದ್ದಾರೆ. 25 ಜನರಲ್ಲಿ ಒಂದು 15 ಜನ ಸತ್ತೋಗಿದ್ದಾರೆ ಯಾವುದೇ ಯಾವುದೋ ಕಾಲದಲ್ಲಿ. ಇವ್ರದ ಡೆತ್ ಸರ್ಟಿಫಿಕೇಟ್ ತರಬೇಕು. ಆಮೇಲೆ ಇವ್ರನ್ನೆಲ್ಲ ಕರ್ಕೊಂಡು ರಿಜಿಸ್ಟರ್ ಆಫೀಸಲ್ಲಿ ಕೂರಿಸ್ಬಿಟ್ಟು ಅವರ ಮೂಲಕ ನಮ್ಮ ನಮ್ಮ ಜಾಗಗಳನ್ನು ರಿಜಿಸ್ಟರ್ ಮಾಡಬೇಕು. ಮಾಡಿದರೆ ಮಾತ್ರ ನಿಮಗೆ ಸಾಲ ಕೊಡುವಂಥದ್ದು. ಆ ಸಾಲಕ್ಕೆ ಈಗ ಸರ್ಕಾರದಿಂದ ಏನೋ ಮಾಡಿದಾರಲ್ಲ, ಆ ಮನ್ನಾ, ಸಾಲ ಮನ್ನಾ, ಅದು ಇದು, ರೈತರಿಗೆ 0%ನಲ್ಲಿ ಸಾಲ ಕೊಡುವಂಥದ್ದೆಲ್ಲ ಮಾಡಿದ್ದಾರೆ. ಇದು ಯಾವ ರೀತಿ ಮಾಡಲಿಕ್ಕೆ ಸಾಧ್ಯ? ಉದಾಹರಣೆಗೆ ನಮ್ಮಲ್ಲಿ ಏನಾಗಿದೆ ಅಂದರೆ, ನಮ್ಮ ಇದರಲ್ಲಿ 100ರಲ್ಲಿ 40% ಜನರಿಗೆ ಇನ್ನೂ ಸಮೇತ ಈ ಫ್ರೂಟ್ಸ್ ಆಗಲಿಲ್ಲ. ಕಾರಣ ಇಷ್ಟೇ, ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನ. ಮತ್ತು ಈ ಬ್ರೋಕರ್ನ ಹಿಡ್ಕೊಂಡು ಹೋದರೆ ಅದು ಹೇಳ್ಬೇಕಾಗ್ತದೆ ನನಗೆ, ಒಂದು ಎಕರೆಗೆ 35,000ದಿಂದ 70,000 ರೂಪಾಯಿವರೆಗೆ ಒಂದು ಒಂದು ಎಕರೆಗೆ ಕೇಳ್ತಾರೆ. ಈ ಸಾಧಾರಣ ಪಾಪದ ಮನಸ್ಸು ಹೋಗಿ ಯಾವ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ? ಈ ಸರ್ಕಾರಗಳು, ನಾನು ಹೇಳ್ತೀನಿ, ಎಲ್ಲ ಸರ್ಕಾರಗಳು ದಯವಿಟ್ಟು ಇದರಲ್ಲಿ ಏನಾಗ್ತದೆ, ಈ 0%ಅಲ್ಲಿ ಕೊಡೋದು ಎಲ್ಲರಿಗೂ ಸಿಗೋದಿಲ್ಲ. ನಮ್ಮಲ್ಲಿ ಕೊಡಗು ಜಿಲ್ಲೆಯಲ್ಲಿ ನೇರವಾಗಿ ನಾನು ಹೇಳಲಿಕ್ಕೆ ಇಚ್ಛೆ, ಕೊಡಗು ಜಿಲ್ಲೆಯಲ್ಲಿ ಇವತ್ತು 40% ಜನರಿಗೆ ಇನ್ನೂ ಸ್ವಂತವಾಗಿ RTC ಇಲ್ಲ, ಅಂದರೆ ಸಪ್ರೇಟ್ ಫ್ರೂಟ್ಸ್ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ನಾವೀಗ ಒತ್ತಾಯ ಮಾಡಿದ್ವಿ, ಜಿಲ್ಲಾ ಕೇಂದ್ರ ಬ್ಯಾಂಕಿಗೆ ಒಂದು ಮನವಿಯನ್ನು ಕೂಡ ಕೊಟ್ಟು ಬಂದಿದ್ದೀವಿ. ನೀವು ಯಥಾಸ್ಥಿತಿ ಈ ಇದುವರೆಗೆ ಯಾವ ರೀತಿಯಲ್ಲಿ ನಮಗೆ ಸಾಲವನ್ನು ಕೊಟ್ಟಿದ್ದೀರಿ, ಆ ಸರ್ಕಾರದ ಏನು ಯೋಜನೆ 0% ಏನು ಬರ್ತದೆ, ಅದರಲ್ಲಿಯೇ ನಮಗೆ ಸಾಲವನ್ನು ಕೊಡಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತೇನೆ.
ರೈತರು ಆಸ್ತಿ ದಾಖಲೆ ಮಾಡಿಸಿಕೊಳ್ಳಲು ಮಧ್ಯವರ್ತಿಗಳಿಗೆ ಎಕರೆಗೆ ತಲಾ 30ರಿಂದ 35 ಸಾವಿರ ನೀಡಬೇಕಾಗಿದೆ. ಅಲ್ಲದೆ ಜಾಗವನ್ನು ಕಂದಾಯಕ್ಕೆ ಒಳಪಡಿಸಲು 10ರಿಂದ 15 ಸಾವಿರ ನೀಡಬೇಕಿದೆ. ಹೀಗಿದ್ದರೂ ಅಧಿಕಾರಿಗಳ ವಿಳಂಬ ಧೋರಣೆ ಕೂಡ ಆಸ್ತಿ ನೋಂದಣಿಗೆ ತಡೆಯಾಗಿದೆ ಎಂದು ಮಣಿಯುತ್ತಪ್ಪ ಆರೋಪಿಸಿದರು. ಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಪೇರಿಯನ ಪೂಣಚ್ಚ, ನಿರ್ದೇಶಕರುಗಳಾದ ಬಿಎಂ ಕಾಶಿ, ಬಟ್ಟಿರ ಶರೀನ್, ಕರ್ಣಯ್ಯನ ಪ್ರಜ್ವಲ್ ಮತ್ತು ಪುತ್ತರಿರ ಶಿವನಂಜಪ್ಪ ಉಪಸ್ಥಿತರಿದ್ದರು.